ಇಲ್ಲ, ಇಟ್ಟಿರ್ಲಿ ಸ್ವಲ್ಪ ಓಕೆ ರೀ. ಒಂದು ಗಿಡದ ಮ್ಯಾಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ. ಸ್ವಲ್ಪ ಎಕ್ಕ ಕೊಡು. ಬ್ಯಾರೆ ಬ್ಯಾರೆನ ಸೌಂಡ್ ತೆಗಿತಿರ್ತಾವ. ಜೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ್ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ್ ಸಿಗುದಿಲ್ಲ, ನಮ್ಮೊಳಗ ಇರ್ತದ. ಜೀವನದೊಳಗ ಖುಷಿಯಾಗಿರ್ಬೇಕಾಗ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ, ಸರಿಯಾಗಿ ನಿದ್ದೆ ಬರ್ತಿರುವುದಿಲ್ಲ, ಹಸಿವಾಗ್ತಿರುವುದಿಲ್ಲ. ಅದ ಒಬ್ಬ ಬಡವಗ ಸರಿಯಾಗಿ ನಿದ್ದೆ ಬರ್ತಿರ್ತದ, ದೇಹನ ತಂಡಸ್ತಿರ್ತಾನ. ದುಡ್ಡೈತಂತ ಮನೆಯೊಳಗ್ ಕುತ್ಕೊಂತಿಂದ್ರ ಆರೋಗ್ಯವಾಗಿರ್ತಾರೆ, ಆರೋಗ್ಯವಾಗಿರುವುದಿಲ್ಲ. ಈ ತರ ಅವರು ಒಂದು ಧ್ವನಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಸೊ ಇದಾದ್ಮೇಲೆ ನಮ್ಮ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಆಕ್ಚುಲ್ ಒಂದು ಸಲ ಇಷ್ಟ ಪಡ್ತಾ ಇದ್ದೀನಿ ಚಿನ್ನ. ಎಲ್ರು ಹೆಂಗಿದ್ರ ಚಿನ್ನ? ಈ ಒಂದು ಗಜಾನನ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಕಾರ್ಯಕ್ರಮ ತುಂಬಾನೇ ಅದ್ದು ಅದ್ದೂರಾಗಿದೆ ಚಿನ್ನ. ಯಾಕಂತಂದ್ರೆ ನಮ್ಮ ಕಮಿಟಿ ಹುಡುಗರು ಒಂದೊಂದು ಹುಲಿ ಇದ್ದಂಗಿದೆ ಚಿನ್ನ. ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ ಚಿನ್ನ. ಹೆಣ್ಣು ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ ಅವ್ರು. ಬಾವುಟ ಮುಟ್ಟಿದ್ರೇನ ಬಿಡಲ್ಲ, ಇನ್ನ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ? ಅಡ್ಡ ಅಡ್ಡ ಉದ್ದ ಹಾಕ್ತಾರ ಅವ್ರು. ಲೇಟ್ ಹಾಕ್ರೆ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಹೆಂಗ್ ಗೊತ್ತೈತೆ? ಇದು ಕೆಚ್ಚದ ಕಳೆಗಳು ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಅರಿದ್ರು ಬಿಡತಿ, ಕಿತ್ತೂರು ದೇಶ ಸ್ವಾಮಿದ ಗೂಡೈತಿ, ದೇಶ ಉಳಿದ ಶ್ರೇಷ್ಠ ಮಕ್ಕಳ ಕರುನಾಡೈತೆ. ಎಂತ ನಾಡಿಗೆ ಏನು ಜೀವ ಭಯ ತೋರಿಸ್ತಿ? ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳ್ಸೋ ಆಸೆ ನಮಗೂ ಇಲ್ಲ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ನೀರಷ್ಟು ಸ್ವಚ್ಛ ಇಲ್ಲ ನಿನಗೆ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಇದ್ರೆ ನೆಮ್ಮದಿ ಆಗಿರ್ಬೇಕು. ಈ ಸಾಂಗ್ ಬಂದಿದೆ ಚಿನ್ನ, ಎಲ್ಲ ಕಡೆ ಶೇರ್ ಮಾಡ್ರಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರ್ಬೇಕು. ನೀನು ಕರೆದ್ರೆ ಹತ್ತು ಜನ, ನಾನು ಕರಿತೇನೆ ಇಷ್ಟು ಜನ. ಏನ ಕರೆದ್ರೆ ಎಂಟೈರ್ ಕರ್ನಾಟಕನ ಬರುತ್ತೆ. ಬರ್ಲಾ ಮಗ? ಈ ತರ ಬರುವ ಒಂದು ಧ್ವನಿ ಬರುತ್ತೆ. ಇದಾದ್ಮೇಲೆ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೇನೆ. ಈ ಒಂದು ವೇದಿಕೆ ಮೇಲೆ ಸಿಂಹ ಗರ್ಜನೆ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ.
ಹೌಲ ಹೌಲ. ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದ್ರು ಬಿಳಿ ಅನ್ನ ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ಐತಿ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿಮ್ಮಿಂದ ನಾವು. ಹೌಲ
ಹೌಲ. ಈ ತರ ಅವರ ಒಂದು ಧ್ವನಿ. ಸೊ ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಎತ್ಕೊಳ್ಳಿ.
ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರ ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ದೊಡ್ಡ ಮನಸ್ಸಿರಾವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶೆ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನಿದ್ದೀನಿ ಅನ್ನುವಂತಹ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನ ನಿಮ್ಮಂತ ದೊಡ್ಡ ಮನುಷ್ಯ ಯಾರೂ ಇರುವುದೇ ಇಲ್ಲ. ಇದು ಪ್ರೇಮದ ಬದುಕು.
ಈ ತರ ಅವರು ಮಾತಾಡ್ತಾರೆ. ಸೊ ಇದಾದ್ಮೇಲೆ ಇನ್ನಷ್ಟು ಬಹಳ ಕಲಾವಿದರಿದ್ದಾರೆ. ಮತ್ತೊಂದು ಎಂಟ್ರಿ ನಿಮ್ಮ ಮುಂದೆ ಬರ್ತೀನಿ. So okay, thank you, thank you so much.
Okay sir, ತುಂಬಾ ಸೊಗಸಾಗಿ ಒಂದು ಮಿಮಿಕ್ರಿಯನ್ನು ಮಾಡಿರ್ತಕ್ಕಂಥ ಆ, ನಿಮಗೂ ಕೂಡ ತುಂಬಾ ಹೃದಯದ ಧನ್ಯವಾದ ಹೇಳ್ತಾ ಈಗ ಮತ್ತೆ ವಿಶೇಷವಾಗಿ.